ಹೊಸ ಗೈಡ್ಲೈನ್ಸ್ ಏನಿದೆ ಎಲ್ಲ ಚರ್ಚೆ ಮಾಡಿದ್ವಿ. ಗೈಡ್ಲೈನ್ಸ್ ಎಲ್ಲ ಮೆಂಬರ್ಸಿಗೆ ಕೊಟ್ಟಿದ್ದೀವಿ, ತಮ್ಮ ಹತ್ರ ಇರಬೇಕು ಬಗರ್ಕುಮ್ದು. ಸೇ ನಮ್ಮ ನೋ, ಅದೆಲ್ಲ ನಮಗೇನು ಇದೆಲ್ಲ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಬಿಡಿ ಸರ್ ನಾನು.
ಶ್ರೀಮತಿ ಸದಸ್ಯ ಕಾರ್ಯದರ್ಶಿಯಾದ ತಹಶೀಲ್ದಾರ್.
ತಹಸೀಲ್ದಾರ್ ಆಗದ ಜೊತೆಗೆ ಈಗ ನಾವೊಂದು ಹೊಸದಾಗಿ ಸಮಿತಿ ಆಗಿದೆ, ನಾವೆಲ್ಲರೂ ಸೇರಿ ನಮ್ಮ ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಎಷ್ಟು ಅರ್ಜಿಗಳಿದ್ದಾವೆ ಅಷ್ಟು ಅರ್ಜಿಗಳಿಗೂ ಕೂಡ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ, ಕಾನೂನು ರೀತಿ ಏನಿದೆ ಅದಕ್ಕೆ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಎಲ್ಲ ಪ್ರಯತ್ನ ಇರಲಿ. ಇವತ್ತಿಂದ ಒಂದು ವ್ಯವಸ್ಥಿತವಾಗಿ ಕಾನೂನು ಚೌಕಟ್ಟಡಿನಲ್ಲಿ ಎಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗೋಣ. ಅದರಲ್ಲಿ ಪ್ರಥಮವಾಗಿ ನಮ್ಮಲ್ಲಿ ಎಷ್ಟು ಅರ್ಜಿಗಳಿದ್ದಾವೆ, ಫಿಫ್ಟಿ ತ್ರೀಯಲ್ಲಿ ಎಷ್ಟಿದೆ, ಫಿಫ್ಟಿ ಫೈ ಸೆವೆನಲ್ಲಿ ಎಷ್ಟಿದೆ ಎಲ್ಲದನ್ನು ಕೂಡ ನೋಡಿಕೊಂಡು ಒಂದೊಂದೇ. ಈಗ ನಿನ್ನೆ ಚಿಕ್ಕನಾಯಕನಲ್ಲಿ ಕೂಡ ನಾವೆಲ್ಲ ಮಾಡಿದ್ವಿ, ಮೆಂಬರ್ಸ್ಗೂ ನಮಗೂ ಗೊತ್ತಿದೆ. ಇಲ್ಲಿ ಇಲ್ಲಿ ನಿಮ್ಮ ಬಿ ಎಗಳು ಉಮಾ ಉಮೇಶ್ ಇದ್ದಾರೆ, ಇವರು ಆರ್ I ಎಲ್ಲ, ನೀವು ಹದಿನೈದು ದಿವ್ಸಕ್ಕೆ ಒಂದು ಸತಿ ಒಂದು ಮೀಟಿಂಗ್ ಮಾಡೋಣ ಸರ್. ಹದಿನೈದು ದಿವಸಕ್ಕೆ ಒಂದು ಟಾರ್ಗೆಟ್ ಕೊಡೋಣ ಸರ್. ಇಷ್ಟು ಯಾವ್ಯಾವ ಸರ್ಕಲ್ಲಿಂದ ಒಂದು target, survey number wise target ಕೊಡೋಣ. ಆ ಸರ್ವೆ ನಂಬರ್ನ ಮುಗಿಸ್ಕೊಂಬರೋದು ಆ ಥರ. ಇಲ್ಲ ಒಂದು ಹಳ್ಳಿನೋ ಒಂದು ವಿಲೇಜೋ ಇಲ್ಲ ಒಂದು survey number, survey number ಹೆಂಗಾದರೂ ಆಯಿತು.
Survey number wise ಮಾಡ್ಕೊಂತ ಹೋಗಿ.
ಎಷ್ಟು ಒಂದು ಐವತ್ತಾರು ಅರ್ಜಿ ಇರಬೇಕು, ಒಂದು ಐವತ್ತು ಎಷ್ಟೋ ಒಂದು ಟಾರ್ಗೆಟ್ ಮಾಡಿ ಅಷ್ಟಕ್ಕೂ ಕೂಡ first A D L R ನೀವು ನೀವು ಸ್ಕೆಚ್ ಮಾಡಿಕೊಡೋದು, ಸ್ಕೆಚ್ ಎಲ್ಲ ರೆಡಿ ಮಾಡ್ಕೊ ಅದಕ್ಕೆ ಒಬ್ರು ನೀವು ನೇಮಿಸ್ಬೇಕು ದಯಮಾಡಿ ಒಬ್ರನ್ನ.
ಹೇಳಿ. ಹ್ಞೂ, ಅದು ರಂಗನಾಥ ಸ್ವಾಮಿ ಇದ್ದಾರೆ ಸರ್.
ಅಲ್ಲ ಯಾರನ್ನಾರಾಗಲಿ ನಮ್ಮ ಹೋಬ್ಳಿಗೆ ಅವ್ರನ್ನ ಡೆಪ್ಯೂಟ್
ಹಾಂ, ಇದ್ದಾರೆ, ರಂಗನಾಥ
ನಮ್ಮ ಹೋಬ್ಳಿಗೆ ಒಬ್ರು
ಮಾಡಿಬಿಡಿ ಒಬ್ರನ್ನ.
ಸ್ವಾಮಿ ರಂಗನಾಥ ಸ್ವಾಮಿ ಇದ್ದಾರೆ ಸರ್.
ಇರ್ಬೇಕಷ್ಟೇ.
ಅಲ್ಲಿ ಮೂರು ಜನನ ಹಾಕ್ಕೊಂಡಿದ್ದೀವಿ ಈಗ ಚಿಕ್ಕನಾಯಕನಹಳ್ಳಿಲಿ, ಮೂರು ಜನ ಸರ್ವೇರ್ಸ್ ಇದಕ್ಕೇ ಸಪ್ರೇಟಾಗಿ ಹಾಕ್ಕೊಂಡಿದ್ದೀವಿ.
ಆಯ್ತು ಸರ್. ಆಯ್ತು ಸರ್, ಆಯ್ತು ಸರ್.
ನಮ್ಮಲ್ಲಿ ಒಬ್ರನ್ನ ಒಬ್ಬರು ಸಾಕು ನಮಗೆ.
ರಂಗನಾಥ ಸ್ವಾಮಿಗೆ.
ನೀವು ಯಾರನ್ನಾರು ಒಬ್ರನ್ನ ಅವರೇ ಇರಲಿ ಕೊನೆಯವರೆಗೂ, ಒಬ್ರು ಯಾರನ್ನಾರು ನೇಮಿಸ ನೇಮಕ ಮಾಡಿ ನೀವು ನೀವು ಒಬ್ರನ್ನ ಹಾಕ್ಕೊಟ್ಟವ್ರು ಇರಲಿ, ಓ ಅವ್ರನ್ನ ಇದು ಮಾಡೋಣ.
ಹಾಂ ಹಾಂ, ಸರಿ ಸರ್. ಸರಿ ಸರ್.
ಮತ್ತು ಸರ್ ತಹಸೀಲ್ದಾರ್ ಸಾಹೇಬರು ಒಳ್ಳೆ ಕೇಸ್ ವರ್ಕರ್ ಒಬ್ಬರು ಬೇಕು ನಮಗೆ, ಮೇಯ್ನು ಅದು ಇಲ್ಲಿ ಪುಟಪ್ ಮಾಡೋದಕ್ಕೆ ಎಲ್ಲ ಒಳ್ಳೆ ಕೇಸ್ ವರ್ಕರು ದಯಮಾಡಿ ಆ್ಯಕ್ಟಿವ್ ಆಗಿರೋರನ್ನ ನೀವು ಬಗರ್ಕುಂ ಸಮಿತಿಗೆ ಒಬ್ಬರನ್ನ ನಿಮಗೆ ನಿಮ್ಗೆ ಯಾರು ವಿಲ್ಲಿಂಗ್ ಇದ್ದಾರೆ ಅಂಥವ್ರನ್ನ ಒಳ್ಳೆಯವ್ರನ್ನ ಉತ್ತಮವಾಗಿರೋರ್ನ ಹಾಕ್ಕೊಳ್ಳಿ.
ಹಾಂ ಹಾಂ.
ಮೇಯ್ನ್ ಕೆಲಸ ಅವ್ರದ್ದೇ ಇರುತ್ತೆ. ಫಸ್ಟ್ ಕೆಲಸ ಎಲ್ಲರೂ ನೀವು ಒಂದು ಅರ್ಥ ಮಾಡ್ಕೊಂಡು Umesh, first A D L R ಅವ್ರು ಸರ್ವೆ ಮಾಡಿಸ್ಕೊಟ್ಟ ತಕ್ಷಣ ನಿಮಗೆ ಬರ್ತದೆ, ನೀವೆಲ್ಲ ರೆಕಾರ್ಡ್ಸ್ ಪುಟಪ್ ಮಾಡಿಸಿ ಒಪಿನಿಯನ್ನು ಅವ್ರಿಗೆ ಕೊಡೋದು ಕಳಿಸ್ಬೇಕು. ಅವರು ನೀವು ಅವ್ರದ್ದೆಲ್ಲ ಸರಿ ಇದೆಯಾ ದೃಢೀಕರಿಸಿ ಸಭೆ ಮುಂದೆ ನೀವು ಕೇಸ್ ವರ್ಕರ್ ಮುಖಾಂತರ ತಹಸೀಲ್ದಾರ್ಗೆ ಹಿಂದಿನ ದಿವಸ, ಸಭೆ ಮಾಡೋ ಹಿಂದಿನ ದಿವಸ ತಹಸೀಲ್ದಾರ್ ಎಲ್ಲ ಫೈಲ್ನು ನೋಡಿಬಿಟ್ಟು ಅವ್ರು ಸಿಗ್ನೇಚರ್ ಮಾಡಿದರೆ ನಾವು ಇಲ್ಲಿ ಕಮಿಟಿ ಮುಂದೆ ಮಂಡಿಸ್ಬೋದು. ಆ ಥರ ಒಂದು ಸಿಸ್ಟಮ್ ಮಾಡ್ಕೊಳ್ಳೋಣ ಸರ್. ಹಿಂದಿನ ದಿವಸ ನೀವು ನಿಮ್ಮ ಜವಾಬ್ದಾರಿ, ಆರ್ ಐಗಳು ತಹಸೀಲ್ದಾರ್ ಹತ್ರ ಎಲ್ಲ ಫೈಲ್ನ ತೋರಿಸಿ, ನೀವು ಅಷ್ಟೊತ್ತಿಗೆ ನೀವು ಕನ್ವಿನ್ಸ್ ಆಗಿರ್ಬೇಕು ಆ ಫೈಲ್ಗೆ. ಫಸ್ಟು ಸರ್ವೇಯರ್ ಪುಟಪ್ ಮಾಡಿದ ತಕ್ಷಣ ನೀವು ವಿ ಎಗಳೇನು ನೀವೆಲ್ಲ ಪ ಇದನ್ನು ಫೈಲ್ನ ರೆಡಿ ಮಾಡ್ತಿರಲ್ಲ, ರೆಡಿ ಮಾಡಿದ ತಕ್ಷಣ ನೀವು ಅವ್ರಿಗೆ ಒಪಿನಿಯನಿಗೆ ಕಳಿಸಿ, ಅವ್ರದ್ದು ಸಿಗ್ನೇಚರ್ ಆದಮೇಲೆ ತಹಸೀಲ್ದಾರ್ ಹತ್ರ ಒಪಿನಿಯನ್ ತೊಗೊಂಡು ಮ ಇದ್ರ ಮುಂದೆ ಇಟ್ಟು ಬ ಇಲ್ಲಿ ಬಂದ ತಕ್ಷಣ ಹತ್ತು ನಿಮಿಷಕ್ಕೆ ಮುಗಿಸ್ಕೋಬೋದು ನಾವು. ಇಲ್ಲಿ ಬಂದು ನಾವು ಅದನ್ನು ಸ್ಕೆಚ್ಚಲ್ಲಿ ಇದು ನಿಮ್ಮದು ರಿಪೋರ್ಟಲ್ಲಿ ಕೇಳೋದು ಬೇಡ. ಒಂದು ಸಿಸ್ಟಮೆಟಿಕ್ಕಾಗಿ ಬೇಗ ಬೇಗ ಮುಗಿಯೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ. ಆ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯೋನ್ಮುಖವಾಗಿ ಈ ಒಂದು ಬಗರ್ಹುಕುಂ ಸಮಿತಿನ ವ್ಯವಸ್ಥಿತವಾಗಿ ಕಾನೂನು ಚೌಕಟ್ಟಿನಲ್ಲಿ ಎಲ್ರಿಗೂ ಕೂಡ ಕ ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ. ದಯಮಾಡಿ ಅಧಿಕಾರಿಗಳು, ನಮ್ಮ ನಾವು ಕಮಿಟಿಯವರು ಮತ್ತು ನಮ್ಮ ಎಲ್ಲ ಅಲ್ಲಿ ನಮ್ಮ ಹತ್ತು ಸರ್ಕಲ್ನ ವಿ ಎಗಳು ಮತ್ತು ಆರ್ I ಅವರು ಎಲ್ಲರೂ ಕೂಡ ಸೇರಿ ಒಟ್ಟಾಗಿ ಸರ್ವೇಯರ್ ಇರ್ಬೋದು, ಫಾರೆಸ್ಟ್ನದ್ದು ಫಾರೆಸ್ಟ್ದು ಒಂದಿದೆ ಸರ್. ಫಾರೆಸ್ಟ್ನವ್ರು ಅವ್ರು ನೀವು ಐಡೆಂಟಿಫೈ ಮಾಡಬೇಕು. ನಿಮ್ಮಲ್ಲಿ ಬುಕ್ಕೇ ಇದೆ ಅದು, ಯಾವ್ಯಾವ ಸರ್ವೆ ನಂಬರ್ ನಿಮಗೆ ಒಳಪಡ್ತದೆ. ಬಟ್ ನೀವು ಯಾವ್ಯಾವುದೋ ಗೋಮಾಳ ಎಲ್ಲ ಅಕ್ವೈರ್ ಮಾಡ್ಕೊಂಡು ನಮ್ಮದು ಅಂತಂದರೆ ನೀವು ದಾಖಲೆ ಇದ್ದರೆ ಅಷ್ಟೇ, ನೀವು ದಾಖಲೆ ಮಾತಾಡಬೇಕಷ್ಟೇ. ಇಲ್ಲಿ ನೀವು ಸುಮ್ಮನೆ ಹಾಂ ಎಸ್ ಎಸ್ ವಿತ್ ನೋಟಿಫಿಕೇಷನ್.
ನೋಟಿಫಿಕೇಶನ್ ವಿತ್ ನೋಟಿಫಿಕೇಶನ್ ಹಾಜರಾಗಬೇಕು.
ನೀವು ಸುಮ್ಮ ಸುಮ್ಮನೆ ಇದು ಎಲ್ಲ ರೈತರಿಗೆ ಟ್ರೆಂಚ್ ಹೊಡೆದು ಹಾಕೊಂಡ್ಬಿಟ್ಟಿರ್ತಾರೆ ಇವ್ರು ಫಾರೆಸ್ಟ್ನವರು.
ವಿತ್ ನೋಟಿಫಿಕೇಶನ್.
ಸರ್ವೆ ಆ ಸರ್ವೆ ರೆಕಾರ್ಡ್ಸ್ನ ಇದು ಅಪ್ಡೇಟ್ ಮಾಡ್ತಾರೆ ಇನ್ನು ಮುಂದೆ. ಈ ಥರ ನಾವು ಮ್ಯಾನ್ಯುವಲ್ ಇಲ್ಲ, ಇನ್ನು ಕಮಿಟಿನೂ ಅಷ್ಟೇ.
ಈಗ ಮ್ಯಾ ಅಲ್ಲ ಸರ್, ಈಗ ನನ್ನ ಸಬ್ಮಿಷನ್ ಸರ್, ಈಗ village account consult village account ಏನು ಮಾಡಬೇಕು ಸರ್? ಆ ಸರ್ವೆ
ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಕೊಡೋಕ್ಕೆ ಮಂಜೂರು ಮಾಡಲಿಕ್ಕೆ ನಮ್ಗೆ ಅವಕಾಶ ಇದೆ. ಅದರಲ್ಲಿ ನೀವು ಬಾಗಾಯಿತು ಕುಷ್ಕಿ ಎರಡು ಥರನೂ ಇದೆ. ಬಾಗಾಯ್ತು ಇಷ್ಟಿದ್ದರೆ ಇಷ್ಟು ಕೌಂಟ್ ಆಗುತ್ತೆ ಎಲ್ಲ ಇದೆ. ಅದನ್ನು ನೀವು ರೆಕಾರ್ಡ್ ನೋಡಬೇಕು, ಅದೆಲ್ಲ ಅವ್ರ ವಂಶವೃಕ್ಷ ನೋಡಬೇಕು, ಅವರ ಪಿತ್ರಾರ್ಜಿತ ಆಸ್ತಿ ಎಷ್ಟಿದೆ ನೋಡಬೇಕು.
ಹವಾಲ್ ತಕ್ತೆ ಸರ್ ಇಂಪಾರ್ಟೆಂಟ್
ನೀವು ಮಂಜೂರಿಗೆ ಕೊಡಬೇಕಾದ್ರೆ ಎಷ್ಟು ಎಕ್ಸ್ಟೆಂಟ್ ಇವ್ರಿಗೆ ಕೊಡ್ಬೋದು ಅಂತ ನೀವು ಹಾಕಿ ಕೊಡಬೇಕಾಗ್ತದೆ. ಅದೆಲ್ಲ ಮಾಡಬೇಕು.
ಹವಾಲ್.
ಅದೆಲ್ಲ ಹೋಗ್ತೀರಾ, ಯಂಗ್ಸ್ಟರ್ಸ್ ಇದ್ದೀರಾ, ನಿಮ್ಗೆ ಕಲಿಯೋಕ್ಕೂ ಅವಕಾಶ ಆಗುತ್ತೆ ಇದರಲ್ಲಿ ರೆವಿನ್ಯೂನಲ್ಲಿ.
ನಾವು ಮಂಜೂರು ಮಾಡಿಲ್ವನೇ ಧೈರ್ಯ ಹೇಳಂಗಿರ್ಬೇಕು ಸರ್, ಅಷ್ಟೇ ಅದು.
ಹೌದೌದು, ಏನಿದೆ ಆ ಫೈಲ್ ತೆಗೆದ್ರೆ, ಒಂದು ಕಡತ ತೆಗೆದ್ರೆ ಅದರ ಹಿಸ್ಟ್ರಿ ನಿಮಗೆ ಗೊತ್ತಿರಬೇಕು, ಏನಾದ್ರ ಬಂಡವಾಳ. ನೇರವಾಗಿ ನೀವು ಡಿಪೆಂಡ್ ಸರ್ವೆ ನಂಬರ್ಲಿ ಎಷ್ಟು ಅರ್ಜಿ ಬರುತ್ತೆ. ಈಗ ಒಂದು ಸರ್ವೆ ನಂಬರ್ಲಿ ಉದಾಹರಣೆಗೆ ಒಂದು ಐವತ್ತು ಅರ್ಜಿ, ಒಂದೊಂದು ಸರ್ಕಲ್ಗೆ ಇಷ್ಟು ಅಂತ ಟಾರ್ಗೆಟ್ ಕೊಟ್ಬಿಡಿ ಸರ್. ಹತ್ತು ಸರ್ಕಲ್ಗೂ ಹತ್ತು ಟಾರ್ಗೆಟ್ ಕೊಡಿ, ಐವತ್ತು ಐವತ್ತು ಅರ್ಜಿ.
ಎಸ್ ಕರೆಕ್ಟ್.
ಈಗ ನೆಕ್ಸ್ಟ್ ಡೇಟ್ ಯಾವಾಗಾರು ಮಾಡಬೇಕು, ಈ ತಿಂಗಳೊಳಗೆ ಮಾಡಬೇಕು, ಎಂಡಿಗೆ ಒಂದು ಫಿಫ್ಟೀನ್ ಡೇಸಲ್ಲಿ ಒಂದು ಮೀಟಿಂಗ್ ಮಾಡೋಣ ಸರ್. ಇದು ಫಾರ್ಮಲ್ ಮೀಟಿಂಗು, ಇಲ್ಲೇನು ಇವತ್ತು ಯಾವ ಫೈಲ್ ಇಲ್ಲ. ನೆಕ್ಸ್ಟ್ ಮೀಟಿಂಗಿಗೆ ನಿಮಗೆ ಟಾರ್ಗೆಟ್ ಇವಾಗಲೇ ಕೊಡೋಕ್ಕೆ ನಿಮ್ಮ ಹತ್ರ ರೆಡಿ ಇದೆಯಾ?
ಸಾಮಾನು ನೀವು ಮಾಡ್ತೀರಲ್ಲ ಎಲ್ಲ ಅಲ್ಲಿ.
ಹಾಂ, ಅಲ್ಲೇ ಎಲ್ಲ ಸಾರ್ಟ್ ಔಟ್ ಆಗ್ಬಿಡುತ್ತೆ. ನಮ್ಮ ತಹಸೀಲ್ದಾರ್ ಕೈಲಿದೆ ಈಗ ನಮ್ಮ ತಾಲೂಕು ಸಿರಾ. ನೀವೆಷ್ಟು ಎಲ್ಲರನ್ನೂ ಸ್ಪೀಡಪ್ ಈಗೆಲ್ಲ ನಾವು ಕ ಇದು ಇದನ್ನು ಕೊಟ್ಟಿರಲ್ಲ ಸರ್, ಇನ್ನೊಂದು ವರ್ಷ ಎಕ್ಸ್ಟೆಂಡ್ ಮಾಡಿದ್ರೆ ಈಗ ಕಂದಾಯ ಅದಾಲತ್ತು ನೀವೆಲ್ಲ ಹಾಕ್ಕೊಂಡು ಎಲ್ಲರನ್ನೂ ಒಂದೊಂದು ಇದನ್ನು ಕೊಟ್ಬಿಟ್ಟು ಮಾಡಿಬಿಡಿ ಸರ್, ಬೆಸ್ಟ್ ಅದು.
ಸರ್ ಇಪ್ಪತ್ತೇಳಕ್ಕೆ ಡೇಟ್ ಕೊಟ್ಟು.
ನಾಳೆ ನಂದಿದೆ ಅಂತ ನಿಮಗೆ ಟಾರ್ಗೆಟ್ ಕೊಟ್ಬಿಟ್ರೆ ಒಂದು ಊರಲ್ಲಿ ಎಷ್ಟು ಸರ್ವೆ, ಒಂದು ಎರಡು ಸರ್ವೆ ನಂಬರು ಕೊಟ್ಟರೆ ಅವಷ್ಟೂ ಆಗುತ್ತೋ ಇಲ್ವೋ ಅಷ್ಟೂ ಮಾಡಿಬಿಡ್ಬೇಕು.
ಹಾಂ ಹಾಂ ಕರೆಕ್ಟ್.
ಎಲ್ಲ ಸರ್ವೆ ನಂಬರ್.
ಮತ್ತೆ ಪದೇ ಪದೇ ಹಿಡ್ಕೊಂಡು ಈ ಸರ್ವೆ ನಂಬರ್ ಮತ್ತೆ ಬರೋದು ಅದಾಗಬಾರ್ದು.
ಯಾವ ಈಗ ಒಂದು ಗ್ರಾಮದ ಸಿಂಗಲ್
ಅಂಥವು ಏನಾದ್ರು ತೊಗೊಂಡು ಅದನ್ನೇ ಮಾಡಿಬಿಡಿ.
ಮುಂದೆ
ಯಾವ್ದಾದ್ರು ಊರು ವೈಸ್ ಟಾರ್ಗೆಟ್ ಕೊಟ್ಬಿಡಿ ಸರ್ ನೀವು.
ಈಗ ಸಿಂಗಲ್.
ಇದು ನಮ್ಮಲ್ಲಿ ಅದನ್ನೇ ತೊಗೊಂಬಿಟ್ರೆ ಅದಾಗ್ಬಿಟ್ರೆ ಅರ್ಧ ಜನ ಬರಲ್ಲ ನಮಗೆಲ್ಲ. ಅದು ಅದನ್ನು ತೊಗೊಂಡಿದ್ದೀವಿ ಸರ್. ಅಲ್ಲಿ ಇದಾವೆ ನೋಡಿ ಸರ್, ಅದು ಯಾವ್ಯಾವ ಸ್ಟೇಜಲ್ಲಿದ್ದಾವೆ, ಫಸ್ಟ್ ಮೀಟಿಂಗ್ ಆಗಿರೋವು, ಸೆಕೆಂಡ್ ಮೀಟಿಂಗ್ ಸ್ಥಿರೀಕರಿಸಿರೋವು, ಅದಿದ್ದರೆ ಅವನ್ನ ಬೇಕಿದ್ರೆ ಮಂಜೂರು ಕೊಡೋದು, ಮಂಜೂರು ಆಗಿರೋ ಇದ್ದರೆ ಅವ್ರಿಗೆ ಆದೇಶ ಪತ್ರ.
Yes sir. Yes sir.
ಈಗ ಜೊತೆಗೆ ಇನ್ನೊಂದು ಕಾನೂನು ಮಾಡ್ಯಾರೆ, ಚೀಟಿ ಕೊಟ್ಟ ತಕ್ಷಣ ಅವ್ರದನ್ನು ಏನು ಹದ್ಬಸ್ತ್ ಮಾಡಿ ಹದ್ಬಸ್ತ್ ಮಾಡಿ ಅವ್ರಿಗೆ ಅವ್ರ ಹೆಸರಿಗೆ ಕಾ ಪಾಣಿನೂ ಆಗಬೇಕು ಒಂದೇ ಸಲ, ಮತ್ತೆ ಅವ್ರ ಪಾಣಿಗೆ ಕಾಯೋದು ಬೇಡ.
ಅದೇ ಒಂದೇ ಸರಿ ಒಂದೇ ಸರಿ ದುರಸ್ತಿ ಸರ್, ದುರಸ್ತಿ ಸರ್.
ಎಸ್, ದುರಸ್ತಾಗಿ
ಅದು ಇನ್ನೂ ಏನೋ ಪ್ರೋಸೆಸ್ ನಡೀತಾ ಇದೆ ಸರ್.
ಇಲ್ಲ ಎಲ್ಲ ಮಾಡ್ಬೋದು, ಅದು ಇದೆ.
ಗೊತ್ತಾ? ಅದೇ ಗೊತ್ತಾಯ್ತು ಸರ್. ಮೊನ್ನೆ ಕಮಿ ಮೊನ್ನೆ ಕಮಿ ಮಿನಿಸ್ಟ್ರು ಮತ್ತು ಕಮಿಷನರು ಮೀಟಿಂಗ್ ತೊಗೊಂಡಿದ್ರು ಸರ್.
ಅವ್ರ ಹೆಸರಿಗೆ ಪಾಣಿ ಬರಬೇಕು. ಆ ಸಿಸ್ಟಮ್.
ಅದನ್ನ ವಿಚಾರ ಹೇಳಿದ್ರು ಸರ್, ಮಾಡ್ತಾ ಇದ್ದೀವಿ.
ಈಗ ನೀವು ಸ ಹತ್ತೊಂಬತ್ತರಿಂದ ಅಂತ ಹೇಳ್ತೀಯ ನೀನು, ಇನ್ನೂ ಹಿಂದೆಯಿಂದ ಇದ್ದಾವೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದನೂ ಅರ್ಜಿ ಹಾಕಿರೋ ಇದ್ದಾರಮ್ಮ, ತುಂಬ ಹಳೆಯವರು ಇದ್ದಾರೆ ಈ ಅರ್ಜಿ.
ಇನ್ನು ಹಳೇವಿದ್ದಾವೆ, ಅವನ್ನೆಲ್ಲ ನೋಡ್ರಮ್ಮ ಕೇಸ್.
ಅಲ್ಲ, ನಿಮ್ಮಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ.
ಏನು ಮಾಡೋದು, ಯಾವ ಫೈಲ್ ಇಡ್ತೀರ?
ನಾಳೆ ನಾವು ಡಿಸ್ಕಸ್ ಮಾಡಿ ಸರ್, ಯಾವ್ಯಾವ ಫೈವ್ ಪ್ರಯಾರಿಟೀಸ್ ವೈಸ್ circle wise.
ಹ್ಞೂ ಈಗ ಸುಮ್ಮನೆ ನಾವು ಕಾಲ ಕಳೆಯೋದು ಬೇಡ, ಕೆಲಸ ಮಾಡಿ ಇದನ್ನು ಮುಗಿಸ್ಬಿಡೋಣ.
Yes sir.
ಇದನ್ನು ಮತ್ತೆ ಮತ್ತೆ ಬಗರ್ಕೊಮ್ಮೆ ಇಟ್ಕೊಳ್ಳೋದು ಬೇಡ.
Yes sir.
ಈ Five years ಟರ್ಮಲ್ಲಿ ಎಲ್ಲ ಸರ್ಕಲ್ ವೈಸ್ ತೊಗೋಣ.
Yes sir.
ನೆಕ್ಸ್ಟು ಒಂದು ಮೀಟಿಂಗ್ ಆಗಲಿ ಸರ್, ನೀವು ಒಳ್ಳೆ ಕೇಸ್ ವರ್ಕರ್ನ ಯಾರನ್ನಾದ್ರು ಜೊತೆಗೆ ಹಾಕೊಳ್ಳಿ sir ನೀವು ದಯಮಾಡಿ.
Yes sir. Yes sir.
ಅವ್ರಿಗೆ ಅವರು ಎಲ್ಲ ಲೆಡ್ಜರಿಗೆ ಬರೀಬೇಕು ನೀಟಾಗಿ. ಮೀಟಿಂಗ್ ಆದ ತಕ್ಷಣವೇ ಎಲ್ರದ್ದು ಎಂಟ್ರಿ ಮಾಡಿ ಅದನ್ನು ಕಂಪ್ಯೂಟರ್ಗೆ ಮಾಡ್ಕೋತಾರೆ, ಯಾವ ಥರ ಮಾಡಿ ಎಲ್ಲದನ್ನೂ ಅಪ್ಡೇಟ್ ಮಾಡ್ಕೊಳ್ಳೋವಂಥದ್ದನ್ನ ಯಾರನ್ನಾರು ಹಾಕ್ಕೊಳ್ಳಿ ಸರ್.
Yes sir. Yes.
ಅವ್ರಿಗೆ ನಾಲೆಡ್ಜ್ ಇರೋರು ಅವ್ರು ಯಾವ ಮಾಡಲಿ, ಕೂತ್ಕೊಂಡು ಅವ್ರು ಮಾಡಿಕೊಡು ಮಾಡಲಿ.
ಇಲ್ಲ, ಅವರು ಫಾಸ್ಟ್ ಫಾಸ್ಟ್ ಐತೆ. ಫಾಸ್ಟ್. ನಮ್ಮ ಹೋಬ್ಳಿಯವರೆಲ್ಲ ಮಾತಾಡ್ತಾರೆ, ಹುಡುಗ ಚೆನ್ನಾಗಿ.
ಈ ಫಸ್ಟ್ ಮೀಟಿಂಗ್ ಒಂದು ಯಾವ ಹಳೆವಿದಾವೆ ಅವನ್ನ ನೋಡೋಣ, ಆಮೇಲೆ ಟಾರ್ಗೆಟ್ ತೊಗೊಳೋಣ ನಿಮಗೆ. ಓ ಇದು ಇದು ಸರ್ಕಲ್ ವೈಸು, ಒಂದೊಂದು ಸರ್ವೆ ನಂಬರ್ ವೈಸು, ಒಂದು ಸರ್ವೆ ನಂಬರ್ಲಿ ಎಷ್ಟು ಅರ್ಜಿ ಇದ್ದಾವೆ, ಅಷ್ಟು ಅರ್ಜಿದಾರನು ಏನಾಗಿದೆ, ಮಂಜೂರು ಮಾಡ್ಬೋದಾ, ವಜಾ ಮಾಡ್ಬೋದಾ, ವಿಲೆ ಇಡ್ಬೋದಾ, ನಿಮ್ಮ ರಿಪೋರ್ಟ್ ಮೇಲೆ ನಾವು ತೀರ್ಮಾನ ತಗೊಳ್ಳೋ ರೀತಿಯಲ್ಲಿ ನಿಮ್ಮದೆಲ್ಲ ರಿಪೋರ್ಟ್ಸ್ ಇರಲಿ, ಆ ಥರ ಮಾಡ್ಬೋದು.